BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಅಂತ ಕಲ್ಲೆಸ್ತಿರೋದು ಯಾರು? ಯಾರೆಲ್ಲ ತಂದು ಕೂರ್ಸಿದಿರ ಒಳಗಡೆ? ಇದು ಬೂಟಾಟಿಕೆಯನ್ನ ಬಿಡಿ, ಸಂಧಾನ ಬಿಡಿ. ರಾತ್ರಿ ಎಲ್ಲೋಗಿತ್ತು? ರಾತ್ರಿ ಸಂಧಾನ ಮಾಡ್ಲಿಕ್ಕೆ ಬಂದ್ರಿ. ನೀವು ಯಾಕೆ ಯಾರನ್ನೂ ಅರೆಸ್ಟ್ ಮಾಡ್ತಾ ಇಲ್ಲ? ನೋಡಿ ಸರ್, ಇಲ್ಲಿ ರಾತ್ರಿ ಇಷ್ಟು ಬೇಗ ಇವರು ಸೆರೆ ಹಿಡ್ದಿದ್ದಾರಲ್ವ, ಅವರೇ ಕಲ್ಲೊಡೆದ್ರು ಅನ್ನೋದಕ್ಕೆ ಸಾಕ್ಷಿಗಳನ್ನು ಇವ್ರು ಕೊಡಬೇಕಾಗುತ್ತೆ ಮೊದಲನೇದಾಗಿ. ಮತ್ತೆ ಯಾವುದೇ ಕಾರಣಕ್ಕೂ ನೋಡಿ, ಈಗ ಒಳಗಡೆ ನೀರಿಟ್ಟಿದ್ದಾರೆ ಅಂತೇಳಿ ಅಂತ ಕಲ್ಲೆಸ್ತಿರೋದು ಯಾರು? ಯಾರೆಲ್ಲ ತಂದು ಕೂರ್ಸಿದ್ದೀರ ಒಳಗಡೆ? ಇದು ಬೂಟಾಟಿಕೆಯನ್ನ ಬಿಡಿ, ಸಂಧಾನ ಬಿಡಿ. ರಾತ್ರಿ ಎಲ್ಲೋಗಿತ್ತು? ರಾತ್ರಿ ಸಂಧಾನ ಮಾಡ್ಲಿಕ್ಕೆ ಬಂದ್ರಿ. ನೀವು ಯಾಕೆ ಯಾರನ್ನೂ ಅರೆಸ್ಟ್ ಮಾಡ್ತಾ ಇಲ್ಲ? ನೋಡಿ ಸರ್, ಇಲ್ಲಿ ರಾತ್ರಿ ಇಷ್ಟು ಬೇಗ ಇವರು ಸೆರೆ ಹಿಡ್ದಿದ್ದಾರಲ್ವ, ಅವರೇ ಕಲ್ಲೊಡೆದ್ರು ಅನ್ನೋದಕ್ಕೆ ಸಾಕ್ಷಿಗಳನ್ನು ಇವ್ರು ಕೊಡಬೇಕಾಗುತ್ತೆ ಮೊದಲನೇದಾಗಿ. ಮತ್ತೆ ಯಾವುದೇ ಕಾರಣಕ್ಕೂ ನೋಡಿ, ಈಗ ಒಳಗಡೆ ನೀರಿಟ್ಟಿದ್ದಾರೆ ಅಂತೇಳಿ.